ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪ. ಸಮಸ್ತ ಅಮೋಘ್ ವಾಹಿನಿಯ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಈಗ ಹೆಡ್ಲೈನ್ಸ್. ವಾಟ್ಸ್ಆಪ್ನಲ್ಲಿ ಬಿಜೆಪಿ ಪರ ಸಂದೇಶ ಹಂಚಿಕೊಂಡ ಎಫ್ಡಿಎ ಮಂಜುನಾಥ್ ಸಸ್ಪೆಂಡ್. ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ವಾಹನ ಸಂಚಾರ ಹೆಚ್ಚಳ, ವ್ಯಾಪಾರಸ್ಥರಿಗೆ ಗ್ರಾಹಕರಿಗೆ ಕಿರಿಕಿರಿ. ಮತ್ತು ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸದ, ಯಾವುದೇ ಜನಪರ ಮಾನವೀಯ ಮೌಲ್ಯಗಳಿಗೆ ಒತ್ತು ನೀಡದ ಸರ್ವಾಧಿಕಾರಿ ವಂಶಾಡಳಿತ ಸ್ವಾರ್ಥದ ಮೈತ್ರಿ ಅಭ್ಯರ್ಥಿ ಸೋಲಿಸಿ ಜಿಲ್ಲಾ ಜನಪರ ಸಂಘಟನೆಗಳ ಪ್ರಮುಖ ಹಿರಿಯ ಪತ್ರಕರ್ತ ಆರ್ಪಿ ವೆಂಕಟೇಶ್ ಮೂರ್ತಿ ಕರೆ. ವಾರ್ತೆಗಳ ವಿವರ. ಬಿಜೆಪಿ ಪರ ಸಂದೇಶ ಹಂಚಿಕೊಂಡ ಆರೋಪದಲ್ಲಿ ಹಾಸನ ಡಿಡಿಪಿಐ ಕಚೇರಿಯ ಪ್ರಥಮ ದರ್ಜೆ ಸಹಾಯಕ ಮಂಜುನಾಥ್ ಅಮಾನತು ಮಾಡಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಆದೇಶ ಹೊರಡಿಸಿದ್ದಾರೆ. ಮಂಜುನಾಥ್ ಅವರು ಹಾಸನದ ಬಿಇಒ ಮಂಜುಳಾ ಅವರ ಪತಿಯಾಗಿದ್ದು, ವಾಟ್ಸ್ಆಪ್ ಗ್ರೂಪ್ನಲ್ಲಿ ಬಿಜೆಪಿ ಪರ ಹಂಚಿಕೊಂಡು ಚುನಾವಣೆ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದರಿಂದ ಎಫ್ಡಿಎ ವಿರುದ್ಧ ಇಲಾಖೆ ತನಿಖೆ ಕಾಯ್ದಿರಿಸಿ ಅಮಾನತು ಮಾಡಲಾಗಿದೆ. ಡಿಡಿಪಿಐ ಕಚೇರಿಯ ಎಫ್ಡಿಎ ಬಿಎಚ್ ಮಂಜುನಾಥ್ ಅಮಾನತುಗೊಂಡ ಸಿಬ್ಬಂದಿಯಾಗಿದ್ದು, ಸರ್ಕಾರಿ ನೌಕರರಾಗಿರುವ ಮಂಜುನಾಥ್ ಅವರು ಹಾಸನ ಪ್ರೀತಂ ಜೇಗೌಡ ಎಂಎಲ್ಎ ಎಂಬ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಬಿಜೆಪಿ ಪರ ಪ್ರಚಾರದ ಸಂದೇಶ ಹಂಚಿಕೊಂಡು ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದಾರೆ. ಹೀಗಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ನಾಗೇಂದ್ರ ಎಂಬುವರು ದೂರು ನೀಡಿದ್ದರು. ಪ್ರಕರಣದ ಬಗ್ಗೆ ಮಂಜುನಾಥ್ರ ವಿವರಣೆ ಹಾಗೂ ಡಿಡಿಪಿಐ ವರದಿ ಆಧರಿಸಿ ಜಿಲ್ಲಾಧಿಕಾರಿ ಶಿಸ್ತು ಕ್ರಮ ಕೈಗೊಂಡಿದ್ದಾರೆ. ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸದ, ಯಾವುದೇ ಜನಪರ ಮಾನವೀಯ ಮೌಲ್ಯಗಳಿಗೆ ಒತ್ತು ನೀಡದ ಸರ್ವಾಧಿಕಾರಿ ವಂಶಾಡಳಿತ ಧರ್ಮದ್ವೇಷ ಭ್ರಷ್ಟಾಚಾರ ಸ್ವಾರ್ಥದ ಮೈತ್ರಿ ಅಭ್ಯರ್ಥಿ ಸೋಲಿಸಿ ಎಂದು ಜಿಲ್ಲಾ ಜನಪರ ಸಂಘಟನೆಗಳ ಪ್ರಮುಖ ಹಿರಿಯ ಪತ್ರಕರ್ತ ಆರ್ಪಿ ವೆಂಕಟೇಶ್ ಮೂರ್ತಿ ಕರೆ ನೀಡಿದರು.
ರಿಪಬ್ಲಿಕ್ ಈ ರೇವಣ್ಣ ಮತ್ತು ಕುಟುಂಬದವರು ಹಾಸನದ ಒಂದು ರಿಪಬ್ಲಿಕ್ ಅಂತ ಮಾಡಿಕೊಂಡು ಅವರ ಆಸ್ತಿ ಮತ್ತೊಂದು ಮತ್ತೊಂದು ಮಾಡ್ಕೊಳ್ಳಿಕ್ಕೋಸ್ಕರ ಎಲ್ಲ ಅಧಿಕಾರಿಗಳಿಗೆ ಬೆದರಿಕೆ ಹಾಕುವಂಥದ್ದು, ಪ್ರಾಮಾಣಿಕ ಅಧಿಕಾರಿಗಳು ಎಷ್ಟು ಜನ ನೋವನ್ನು ಅನುಭವಿಸಿದ್ದಾರೆ ಅಂತ ಅಧಿಕಾರಿಗಳಿಗೆಲ್ಲ ಬಹುಶಃ ಗೊತ್ತಿಲ್ಲ. ಒಳ್ಳೆಯ ಸ್ಕೂಲಲ್ಲಿ ಬಹಳ ಪ್ರಾಮಾಣಿಕವಾದಂಥ ತಹಸೀಲ್ದಾರ್ ಶ್ರೀನಿವಾಸ ಅವ್ರಿಗೆ ಅವಮಾನ, ಇನ್ನೊಬ್ಬ ಡಿ ಎಂ ಇವರು ಒಬ್ರು ಆರ್ ಸಿ ಜಗದೀಶ್ ಅಂತ ಹೇಳಿ ಆರ್ ಎಫ್ ಅವ್ರಿಗೆ ಅವಮಾನ, ಆನಂತರ ಪ್ರಿಯಾಂಕಾ ಮೇರಿ ಅಂತ ಹೇಳಿ ಡಿ ಸಿ ಅವ್ರಿಗೆ ಅವಮಾನ. ಎಲ್ಲರೂ ಯಾರ್ಯಾರು ಪ್ರಾಮಾಣಿಕವಾಗಿದ್ದಾರೆ ಅವ್ರಿಗೆ ಅವಮಾನ ಮಾಡೋದು, ಯಾರ್ಯಾರು ಭ್ರಷ್ಟರಿದ್ದಾರೆ ಅವ್ರನ್ನ ನೀವು ನೋಡಿ ಪೋಷಣೆ ಮಾಡ್ತಾರೆ, ಅವ್ರನ್ನ ಅವ್ರನ್ನ ಜೊತೆ ಇಟ್ಕೊಳ್ತಾರೆ, ಅವರಿಗೆಲ್ಲ ಸಹಿ ಹಾಕಿಸ್ಕೊಳ್ತಾರೆ. ಮಾಡ್ತಾ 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 ತಮ್ಮ ಕುಟುಂಬದ ಸ್ವಾರ್ಥಕ್ಕೋಸ್ಕರ ಇಡೀ ಜನತೆಗೆ ನೀಡಿದಂಥ ಶಕ್ತಿಯನ್ನು ಬಳಕೆ ಮಾಡ್ತಾರೆ. ನೋಡಿ, ನಮ್ಮ ಸಕಲೇಶಪುರ ತಾಲೂಕು ವಿಚಾರಕ್ಕೆ ಸಂಬಂಧಪಟ್ಟ ಮಾತಾಡೋದಾದ್ರೆ ನಮ್ಮ ಹೈವೇ ವಿಚಾರ, ಯಾವ ಪ್ರಮಾಣದಲ್ಲಿ ನಿರ್ಲಕ್ಷ್ಯವನ್ನು ಮಾಡ್ತಾರೆ. ಮಂಗಳೂರು ಬೆಂಗಳೂರು ಹೈವೇ ವಿಚಾರದಲ್ಲಿ ಎಷ್ಟು ಕಾಲ ನೀವು ಸಫರ್ ಪಟ್ಟಿದ್ದೀರಿ? ದೇವೇಗೌಡರಿರೋ ಶಕ್ತಿ ರೇವಣ್ಣವರು ಯಾವ್ದಾದ್ರು ತಮ್ಮ ಸೊಳೆಸು ತಾಲೂಕಿನ ಒಂದು ಮೇಲ್ಸೇತುವೆ ವಿಚಾರಕ್ಕೆ ಬಳಕೆ ಮಾಡ್ಕೊತಾರೆ. ಆದ್ರೆ ನಾವು ಹಲವಾರು ವರ್ಷಗಳ ಕಾಲ ಅನುಭವಿಸಿದ್ರು ಕೂಡ ಅದಕ್ಕೆ ಈ ರೇವಣ್ಣವರು ಗಟ್ಟಿಯಾಗಿ ತಮ್ಮ ತಮ್ಮ ಕುಟುಂಬದಲ್ಲೇ ರಾಜ್ಯಸಭಾ ಸದಸ್ಯರು, ಲೋಕಸಭಾ ಸದಸ್ಯರು, ಈಗ ಕೂಡ ಲೋಕಸಭಾ ಸದಸ್ಯರು ಇದ್ರು. ಒಂದೇ ಒಂದು ದಿನ ಕೂಡ ಗಟ್ಟಿಯಾಗಿ ಸ್ಪಂದಿಸುವಂತ ನಮ್ಮ ಕಾಡಾನೆ ಸಮಸ್ಯೆ ರೇವಣ್ಣವರು ಯಾವತ್ತೂ ಕೂಡ ಈ ಜಿಲ್ಲೆಯ ಒಬ್ಬ ಸರ್ವ ಒಬ್ಬ ನಾಯಕ ಆದಂಥವ್ರು ಒಂದೇ ಒಂದು ದಿನ ಕೂಡ ನಮ್ಮ ಉಳ್ಳಾಲ ತಾಲೂಕು ಜಿಲ್ಲೆಯ ಉಳ್ಳಾಲ ತಾಲೂಕು ರೈತರ ಸಮಸ್ಯೆಗೆ, ಕಾಡಾನೆ ಸಮಸ್ಯೆಗೆ ಸ್ಪಂದಿಸುವಂತ ಕೆಲಸ ಮಾಡ್ತಾ ಬರಲಿಲ್ಲ. ಅವ್ರು ಏನಿದ್ರು ತಮ್ಮ ಕುಟುಂಬ, ತಮ್ಮ ಪರಿವಾರ, ತಮ್ಮ ಹೊಳೆ ತಾಲೂಕು, ತಮ್ಮ ರಾಜಕೀಯ ಹಿತಾಸಕ್ತಿ ಏನಿದೆ, ತಮ್ಮ ಒಂದು ಅದಕ್ಕೆ ಅದು ಮಾತ್ರ ಬದಲಾಗಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ಸ್ವಾರ್ಥ ಮಿತಿ ಮೀರಿ ಹೋಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಜಿಲ್ಲೆಯ ಜನ ಆ ಹಳೆಯ ಏನಿದೆ ಒಂದು ಜಾತಿಯ ಭಾವನೆಗೋಸ್ಕರ ಇನ್ನೊಂದು ಭಾವನೆ ಅವರನ್ನ ಬೆಂಬಲಿಸೋ ಬೆಂಬಲಿಸುವ ಮಾತ್ರ ತಪ್ಪನ್ನು ಎಸಗಬಾರ್ದು ವಿನಂತಿ ಮಾಡ್ಕೊಳ್ತೇನೆ. ಯಾಕೆಂತಂದ್ರೆ ನಾವು ಕೂಡ ತುಂಬಾ ಹೋರಾಟ ಮಾಡಿದ್ದೇವೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ವಿರುದ್ಧ ರೈತ ಚಳವಳಿ, ದಲಿತ ಚಳವಳಿ ಎಲ್ಲರೂ ಕೂಡ ಗುಂಡೂರಾವ್ ವಿರುದ್ಧ ಹೋರಾಟ ಮಾಡೋ ಸಂದರ್ಭ ನಾವು ಕೆಲಸ ಮಾಡ್ತಾ ಬಂದಿದ್ದೇವೆ. ಅದರ ಸಂಪೂರ್ಣ ಲಾಭವನ್ನ ದೇವೇಗೌಡ ಮತ್ತು ಅವರ ಕುಟುಂಬ ಪಡೆದಿದೆ. ನಾವೇನು ಹೋರಾಟ ಮಾಡಿದ್ವಿ, ನೂರ ಮೂವತ್ತೊಂಬತ್ತು ರೈತರು ಅದೆಲ್ಲ ರಾಜಕೀಯ ಲಾಭ ಇವರ ಆಸ್ತಿ ಮಾಡ್ಕೊಳ್ಳಿಕ್ಕೆ, ಕುಟುಂಬ ಉದ್ಧಾರ ಮಾಡ್ಕೊಳ್ಳಿಕ್ಕೆ ಬಳಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇವರನ್ನ ಯಾವುದೇ ಕಾರಣಕ್ಕೂ ಜಿಲ್ಲೆಯ ಜನತೆ ಬೆಂಬಲಿಸಬಾರ್ದು ಸಂಪೂರ್ಣ. ಇವತ್ತು ನೋಡಿ, ದೇವೇಗೌಡರು ಈ ವಯಸ್ಸಲ್ಲೂ ಕೂಡ ಗಾಲಿ ಚಕ್ರದ ಮೇಲೆ ಗಾಡಿ ಓಡಾಡ್ತಾ ಇದ್ದಾರೆ. ಯಾತಕ್ಕೋಸ್ಕರ ಓಡಾಡ್ತಾರೆ? ಯಾರು ಬೇರೆ ಯಾರೋ ಒಬ್ಬ ನಿಮ್ಮ ಬಾಳುಪೇಟೆ ಜಗನ್ನಾಥನ್ನು.
ಮಾಡದೇ ಇದ್ದಿದ್ರೆ ದೇವೇಗೌಡರು ಗೆಲ್ಲಕ್ಕೆ ಆಗ್ತಾ ಇರಲಿಲ್ಲ. ನಾವೆಲ್ಲ ಕನ್ವಿನ್ಸ್ ಮಾಡಿ ಅವತ್ತಿನ ಶಾಸಕರು ಸನ್ಮಾನ್ಯ ಕೆ ಎಚ್ ಹನುಮೇಗೌಡರು, ಹನುಮೇಗೌಡರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ಹಾಸ್ಪಿಟಲ್ ಅಲ್ಲಿ ಮನಗ್ಸಂಗ್ ನೋಡ್ಕೊಂಡು ಅವರ ದೇವೇಗೌಡರ ಗೆದ್ರ ಅವತ್ತು ಇಡೀ ದೇಶ, ರಾಜ್ಯ, ಹೋಬಳಿ ಹೆಡ್ ಕ್ವಾರ್ಟರ್ ಎಲ್ಲ ಕಾಂಗ್ರೆಸ್ ಮಯ ಆಗಿತ್ತು. ಅವರ ಆಪೋನೆಂಟ್ ವಿರೋಧ ವಿರೋಧ ನಾಯಕ ಆದಂತ ಪುಟ್ಟಸ್ವಾಮಿಗೌಡರು ಗೆದ್ದು ದೇವೇಗೌಡರು ಬಿಡಬಿಡಿ ಖಾತೆನೆ ತಗೊಂಡು ವೀರೇಂದ್ರ ಪಾಟೀಲ್ ಹತ್ರ ಆ ದೇವೇಗೌಡರು ಮನನೇ ತಗೊಂಡು ಅಂತ ಹಠವಾದಿ ರಾಜಕಾರಣ ನಡೀತಾ ಇತ್ತು ಅವತ್ತು. ನಾವೆಲ್ಲರೂ ಕೂಡ ಹೋರಾಟ ಮಾಡಿ ಗೆಲ್ಲಿಸಿದ ದೇವೇಗೌಡರನ್ನ. ಇಷ್ಟೆಲ್ಲ ಇವತ್ತು ಜೆ ಡಿ ಎಸ್ ಇರ್ಲಿಲ್ಲ ಅವತ್ತು, ಎಸ್ ಜೆ ಪಿ ಪಾರ್ಟಿ ಇತ್ತು ದೇವೇಗೌಡರ ಹತ್ರ. ದೇವೇಗೌಡರು ಹಾಸ್ಪಿಟಲ್ ಬಂದ್ರಲೇ ಇಲ್ಲ, ಎರಡು ವರ್ಷ ಎರಡು ಕಡೆ ಸೋತಿದ್ರು ಅವಾಗ. ಆದ್ರೆ ನಾವೆಲ್ಲರೂ ಕೂಡ ಇದ್ದದ್ರಲ್ಲಿ ನಾವೇನ್ ಭಾರಿ ಮಾಡಿದ್ವಿ ಅಂತ ಅಲ್ಲ, ಆದ್ರೆ ಬೇಸಿಕ್ ಆಗಿ ಹಳ್ಳಿ ಗ್ರಾಮೀಣ ಭಾಗಕ್ಕೆ ಹೋಗಿ ಎಲ್ಲ ಒಟ್ಟಿಗಿಲ್ದರ್ನ, ಮುಖ ಭಂಗಿ ಇಲ್ದರ್ನ ಎಲ್ಲರನ್ನು ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಮಾಡಿ ಇವ್ರಿಗೆ ಗಾಡಿ ಕೊನೆಗೆ ಅದರ ನಂತರದಲ್ಲಿ ಅವ್ರು ಏನೇನಾದ್ರೂ ಬಿಡಿ, ರಾಷ್ಟ್ರಪತಿ ಒಂದು ಮಾತ್ರ ಮಾಡಿಲ್ಲ ಅವರಿಗೆ. ಆಕ ಈ ಈ ಜಿಲ್ಲೆನಲ್ಲಿ ವಿಶೇಷವಾಗಿ ದೇವೇ ಇಂಥ ಕುಟುಂಬನ ಈ ನಿಜವಾಗ್ಲೂ ಕೂಡ ಜಾತ್ಯತೀತ ಒಂದು ಪಕ್ಷ ಇರಬೇಕಾಗಿತ್ತು. ಆಕ್ಚುಯಲ್ ಆಗಿ ದಕ್ಷಿಣ ಕರ್ನಾಟಕಕ್ಕೆ ದೇವೇಗೌಡರ ಪಕ್ಷ, ದೇವೇಗೌಡರ ಅನ್ನೋದಕ್ಕಿಂತ ದೇವೇಗೌಡರ ಪಕ್ಷನೇ ಅದು ಒಂದು ಜನತಾದಳ ಇರಬೇಕಾಗಿತ್ತು ಅದು. ಆದ್ರೆ ಇವನ್ನೆಲ್ಲ ಬದಿಗೊತ್ತಿ ತನ್ನ ಮಕ್ಕಳ, ತನ್ನ ತನ್ನ ಮಕ್ಕಳ ಮರಿಮಕ್ಕಳ ಆಸ್ತಿ ಅಡವನ್ನ ಉಳಿಸ್ಕೊಳ್ಳಕ್ಕಾಗಿ ದೇವೇಗೌಡರು ಎಲ್ಲರೂ ಕಳಿಸಿ ಹೋಗಿ ನರೇಂದ್ರ ಮೋದಿ ಅವರ ಹತ್ರ ನಿಂತ್ಕೊಂಡ್ರು. ಅವ್ರು ಏನ್ ತಿಳ್ಕೊಂಡ್ರು ಅಂದ್ರೆ, ನಾನು ಪ್ರೈಮ್ ಮಿನಿಸ್ಟರ್ ಒಂದ್ ಹತ್ತು ಸೀಟ್ ಕೊಟ್ಬಿಟ್ಟು ನನಗೆ ತಿಳ್ಕೊಂಡ್ರು ಅಂತ ಕಾಣುತ್ತೆ. ನರೇಂದ್ರ ಮೋದಿ ಹೆಂಗ್ ಮಾಡಿದ್ರು ಕಟ್ ಮಾಡಿದ್ರು ಅಂತ ಹೇಳಿದ್ರೆ, ಅವನು ಕೂರಿಸಿ ನಿಲ್ಲಿಸಿ ಬೈಠಕ್ ಮಾಡಿಸಿ ಚರ್ಚೆ ಮಾಡಿ ಮೂರ್ ಸೀಟ್ ಕೊಡಕ್ಕೆ ಮೂವತ್ತು ದಿನ ತಗೊಂಡ್ರು ಅಂತ ಕಾಣುತ್ತೆ. ಹಂಗಾಗಿ ಇಂಥ ಪಾಳೆಗಾರಿ ನೀತಿಯನ್ನ ರೇವಣ್ಣವ್ರ ಹತ್ರ ಮಾತಾಡ್ಲಿಕ್ಕೆ ಆಗುತ್ತಾ ಸರ್? ದಲಿತರು ಹೋದ್ರೆ ಮತ್ತೆ ಎರಡ್ ಸಾವಿರದ ನೂರಕ್ಕೆ ನಮ್ಮ ಮನುಷ್ಯ. ನಾವು ಇದುವರೆಗೆ ಜನತಾದಳ ಬೆಂಬಲಿಸ್ಕೊಂಡು ಬಂದಿದ್ದೀವಿ. ನಾವು ಹೋದ್ ಸರಿ ಕೂಡ ಈವನ್ನು ಭವಾನಿ ಮೇಡಮ್ಗೆ ಆ ಪ್ರೀತಮ್ ಗೌಡರು ಬೈದ್ರು ಅನ್ನೋ ಕಾರಣಕ್ಕಾಗಿ ಮತ್ತೆ ಪ್ರೀತಮ್ ಗೌಡ್ರನ್ನ ನಡೆ ನುಡಿಯನ್ನು ನೋಡಿ ಗಮನಿಸಿ ನಾವು ಹಾಸನ ಕ್ಷೇತ್ರದಲ್ಲಿ ಇಡೀ ನಮ್ಮ ಗೆಳೆಯರೆಲ್ಲ ಸೇರ್ಕೊಂಡು ನಾವು ಜೆ ಡಿ ಎಸ್ ನ ಬೆಂಬಲ ಕೊಟ್ಟು ಜೆ ಡಿ ಎಸ್ ಕ್ಯಾಂಡಿಡೇಟ್ ಗೆದ್ದ ಗೆದ್ರು.
ಯಾಕೆ ಭ್ರಷ್ಟ ಅಂತ ಹೇಳ್ತಾ ಇದೀವಿ ಅಂದ್ರೆ, ಅವರು ಕೋಮುವಾದಿ ಪಕ್ಷ ಹೌದು, ಫ್ಯಾಸಿಸ್ಟ್ ಪಕ್ಷ ಹೌದು, ಅದನ್ನು ಅವ್ರು ಹೇಳಿರ್ಬೇಕಾದ್ರೆ ಸ್ವಾಗತ ಮಾಡ್ಕೊಳ್ತಾರೆ, ಯಾಕಂದ್ರೆ ಅದು ಹೌದು ಅಂತ ಅವ್ರು ನಾವು ಒಪ್ಕೊಳ್ತೀವಿ ಹೇಳ್ತಾರೆ. ಆದ್ರೆ ಅವ್ರು ಹೇಳಿದ್ರು ನಾವು ಭ್ರಷ್ಟರಲ್ಲ ಅಂತ ಹೇಳಿ. ಅವ್ರು ಭ್ರಷ್ಟರು ಯಾಕೆಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ. ಇದುವರೆಗೂ ಭಾರತದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಮಾಡದೇ ಇರ್ತಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಆಯ್ತಾ. ಮತ್ತೆ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥವ್ರಲ್ಲ ಅವ್ರ ಪಕ್ಷದವರು ಎಲ್ಲರೂ ಸೇರಿಸ್ಕೊಂಡಿದ್ದಾರೆ, ಯಾರು ಯಾರು ಉಳಿದಿಲ್ಲ. ಸೊ ಅಂತ ಒಂದು ಭ್ರಷ್ಟಾತಿ ಭ್ರಷ್ಟ ಪಕ್ಷವನ್ನ ಇವತ್ತು ಹಿಮ್ಮೆಟ್ಟಿಸಿದ್ರೆ ಮಾತ್ರ ಭಾರತ ಉಳಿಯುತ್ತೆ, ಸಂವಿಧಾನ ಉಳಿಯುತ್ತೆ. ಮತ್ತೆ ಈ ಸ್ವಾರ್ಥಿಗಳನ್ನ, ಇಲ್ಲಿರ್ತಕ್ಕಂಥ ಈ ಸ್ವಾರ್ಥಿಗಳನ್ನ, ಇವರ ಕುಟುಂಬದ ಹಿತಾಸಕ್ತಿಗೋಸ್ಕರ ಕೆಲಸ ಮಾಡ್ತಕ್ಕಂಥ ಈ ಸ್ವಾರ್ಥಿಗಳನ್ನು, ದೇವೇಗೌಡರು, ರೇವಣ್ಣ ಅಥವಾ ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ, ಭವಾನಿ, ಯಾರಿಗೆ ಒಂದು ಸಣ್ಣ ಕುಟುಂಬ ಇಡೀ ಕ್ಷೇತ್ರವನ್ನ ನಾವು ಇವತ್ತು ಅಲ್ಲಾಡಿಸ್ತದೆ, ಅವರೇ ಆಗ್ಬೇಕು, ಎಲ್ಲದೂ ಅವರೇ ಅನುಭವಿಸ್ಬೇಕು. ಸೊ ಅವ್ರನ್ನ ಹಿಮ್ಮೆಟ್ಟಿಸಿದ್ರೆ ಮಾತ್ರನೇ ಈ ಜಿಲ್ಲೆಯಲ್ಲಿ ಪ್ರಜಾಪ್ರಭುತ್ವ ಜೀವಂತವಾಗಿರೋ ಸಾಧ್ಯ. ನಾವು ಕಾಂಗ್ರೆಸ್ ಪಕ್ಷದವರಲ್ಲ, ನಾವು ಕಾಂಗ್ರೆಸ್ ವಿರುದ್ಧಲೂ ಹೋರಾಟ ಮಾಡಿ, ನಾಳೆ ಏಪ್ರಿಲ್ ಇಪ್ಪತ್ತಾರು ಕಳೆದ ಮೇಲೆ ನಾವು ಮತ್ತೆ ಕಾಂಗ್ರೆಸ್ ವಿರುದ್ಧಲೂ ಹೋರಾಟ ಮಾಡ್ತೀವಿ. ಅವ್ರ ಅಧಿಕಾರಕ್ಕೆ ಬಂದ್ರು ಮಾಡ್ತೀವಿ, ಯಾರಿದ್ರು ಮಾಡ್ತೀವಿ. ಆದ್ರೆ ಇವ್ರನ್ನ ಸೋಲಿಸ್ಲಿಕ್ಕೆ ಇಂಡಿಯಾ ಒಕ್ಕೂಟದ ಪರವಾಗಿರ್ತಕ್ಕಂಥ ಅಭ್ಯರ್ಥಿ ನಾವು ಗೆಲ್ಲಿಸ್ಬೇಕು. ಇದು ನಾವು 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 ಈ ಅಭಿಯಾನ ಮುಖ ಸ್ಪಷ್ಟಪಡಿಸ್ತೀವಿ. ಯಾವುದೋ ಒಂದು ಪಕ್ಷದ ಪರ ಅಂತ ನಿರ್ದಿಷ್ಟವಾಗಿ ನೇರವಾಗಿ ಭ್ರಷ್ಟ ಬಿಜೆಪಿ, ಸ್ವಾರ್ಥಿ ಜೆ ಡಿ ಎಸ್ ನ ಹಿಮ್ಮೆಟ್ಟಿಸಿ, ಮುಸಲ್ಮಾನರು ಸೇರ್ಕೊಂಡು ಪಾಕಿಸ್ತಾನದ ಸೇರ್ಕೊಂಡು ಭ್ರಷ್ಟಾಚಾರ ಮಾಡ್ತಾ ಇರ್ತಕ್ಕಂಥ, ದೇಶವನ್ನ ಮಾಡ್ತಾ ಇರ್ತಕ್ಕಂಥ ದೇಶದ್ರೋಹಿ ಬಿಜೆಪಿ ಅವ್ರ ಜೊತೆ ತನ್ನ ಅಧಿಕಾರ ಉಳ್ಕೊಳ್ಳೋಕ್ಕೋಸ್ಕರ, ಅವ್ರ ಆಸ್ತಿ ರಕ್ಷಣೆ ಮಾಡಿಸ್ಕೊಳ್ಳಿಕ್ಕೋಸ್ಕರ, ಅವ್ರ ಮೊಮ್ಮಕ್ಕಳ ಅಧಿಕಾರ ಸಿಗಬೇಕು ಅನ್ನೋ ಕಾರಣಕ್ಕೆ ಸೇರ್ಕೊಂಡಿರ್ತಕ್ಕಂಥ ಸ್ವಾರ್ಥಿ ಜೆ. ಸೊ ಈ ಇದನ್ನು ಬಣ್ಣ ಬಯಲು ಮಾಡಬೇಕು ಅನ್ನೋ ಕಾರಣ ನಾವು ಒಟ್ಟಾಗಿದ್ದೇವೆ, ಪ್ರಯತ್ನ ಪಡ್ತಾ ಇದೀವಿ. ಈಗ ಒಂದ್ ರೌಂಡ್ ನಮ್ದು ಸುತ್ತಾಟ ಮುಗಿದಿದೆ, ಇವತ್ತು ಬೇಲೂರು ಹೋಗ್ತಾ ಇದೀವಿ. ಇದಾದ್ಮೇಲೆ ಹದಿನೈದು ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ನಂತರ ಹಳ್ಳಿಗಳಿಗೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ, ಹೋಬಳಿ ಮಟ್ಟಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಆಗಲೇ ಅದಕ್ಕೆ ಸಭೆಗಳನ್ನ ನಾವು ತಯಾರು ಮಾಡಿದ್ದೇವೆ. ಈ ಅಭಿಯಾನ ಇವ್ರನ್ನ ಹಾಸನ ಜಿಲ್ಲೆಯಲ್ಲಿ ಸೋಲಿಸಬೇಕು ಅನ್ನೋ ಕಾರಣಕ್ಕೆ ನಾವು ಮಾಡ್ತಾ ಇದ್ವಿ. ಅದೇ ರೀತಿ ಬಿಜೆಪಿಯನ್ನ ನಾವು ಅನ್ಮಾಸ್ಕ್ ಮಾಡಬೇಕು ಅನ್ನೋ ಕಡೆಗೆ ಮಾಡ್ತೀವಿ.
ನಗರದ ಸಿಟಿ ಬಸ್ ನಿಲ್ದಾಣದ ಪಕ್ಕ ಹೃದಯ ಭಾಗದಲ್ಲಿರುವ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ದಿನೇ ದಿನೇ ವಾಹನಗಳ ಸಂಚಾರ ಹೆಚ್ಚಾಗಿದ್ದರಿಂದ ಅಲ್ಲಿ ಹಬ್ಬಗಳ ವೇಳೆ ವ್ಯಾಪಾರ ಮಾಡುವವರಿಗೆ ಹಾಗೂ ಗ್ರಾಹಕರಿಗೆ ಕಿರಿಕಿರಿಯಾಗಿದೆ. ಇಲ್ಲಿ ಹೇಳುವವರಿಲ್ಲ, ಕೇಳುವವರಿಲ್ಲ. ಕೂಡಲೇ ಸಮಸ್ಯೆ ಬಗೆಹರಿಸಿ ಎಂಬುದು ಸಾರ್ವಜನಿಕರ ಮನವಿಯಾಗಿದೆ. ಹಾಸನ ನಗರದ ಕಟ್ಟಿನಕೆರೆ ಮಾರುಕಟ್ಟೆ ಎಂದರೆ ತರಕಾರಿಯಿಂದ ಹಿಡಿದು ಎಲ್ಲ ರೀತಿಯ ವ್ಯಾಪಾರಗಳು ಒಂದೇ ಕಡೆ ನಡೆಯುತ್ತದೆ. ಇಲ್ಲಿಗೆ ವ್ಯಾಪಾರ ಮಾಡಲು ಹಾಸನ ನಗರವಲ್ಲದೆ ಹಳ್ಳಿ ಹಳ್ಳಿಗಳಿಂದಲೂ ಜನರು ಪ್ರತಿನಿತ್ಯ ಆಗಮಿಸುತ್ತಾರೆ. ಈ ಭಾಗದಲ್ಲಿ ರಸ್ತೆ ಚಿಕ್ಕದಾಗಿದ್ದರೂ ಜನರ ಓಡಾಟ ಹೆಚ್ಚಿರುತ್ತದೆ. ಇದರ ಮಧ್ಯೆ ವಾಹನಗಳದ್ದೇ ಕಾರುಬಾರು ಎಂಬಂತೆ ಅತಿ ಹೆಚ್ಚಿನ ಸಂಚಾರ ಕಂಡುಬರುತ್ತದೆ. ಈ ವೇಳೆ ವ್ಯಾಪಾರಕ್ಕೆ ಬರುವ ಗ್ರಾಹಕರು ವಾಹನಗಳಿಂದ ತಪ್ಪಿಸಿಕೊಂಡು ವ್ಯಾಪಾರ ಮಾಡುವುದು ಹರಸಾಹಸ ಪಡಬೇಕು. ಏನಾದರೂ ಸ್ವಲ್ಪ ಪ್ರಜ್ಞೆ ತಪ್ಪಿ ರಸ್ತೆ ಮೇಲೆ ನಡೆದರೆ ವಾಹನ ಚಾಲಕರು ಅವರ ಮೇಲೆ ನುಗ್ಗಿಸಿಕೊಂಡು ಹೋಗ್ತಾರೆ. ಪ್ರಶ್ನೆ ಮಾಡಿದರೆ ವಾಹನ ಚಾಲಕರು ಅವ್ಯಾಚ ಪದಗಳಿಂದ ನಿಂದಿಸುತ್ತಾರೆ. ಇದುವರೆಗೂ ಅದೆಷ್ಟೋ ಅಪಘಾತವಾಗಿ ಜಗಳಗಳು ನಡೆದಿವೆ. ಇದು ಸಾಮಾನ್ಯ ದಿನಗಳಲ್ಲಿ ಘಟನೆ ನಡೆದರೆ ಇನ್ನೂ ಉಳಿದಂತೆ ಹಬ್ಬ ಹರಿದಿನಗಳಲ್ಲಂತೂ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ಸಾರ್ವಜನಿಕರು ಕಾಲಿಡುವಂತಿಲ್ಲ. ವಾಹನಗಳಿಂದ ತುಂಬಿ ಟ್ರಾಫಿಕ್ ಜಾಮ್ ಆಗ್ತದೆ. ಇನ್ನು ಎರಡು ಬದಿಗಳಲ್ಲೂ ವಾಹನಗಳ ನಿಲ್ದಾಣವಾಗಿದೆ. ಇನ್ನು ಕಸ್ತೂರಬಾ ರಸ್ತೆ, ಮಹಾವೀರ ವೃತ್ತದಲ್ಲೂ ಕೂಡ ಇದೇ ಸಮಸ್ಯೆ. ವ್ಯಾಪಾರಕ್ಕೆ ಬಂದ ಅನೇಕರು ಈ ಸನ್ನಿವೇಶ ನೋಡಿ ವಾಪಸ್ ಹೋದ ಪ್ರಸಂಗ ನಡೆದಿದೆ. ಇದು ವ್ಯಾಪಾರಕ್ಕೆ ಮೀಸಲಿಟ್ಟಿರೋ ಮಾರುಕಟ್ಟೆಯೋ ಇಲ್ಲವೇ ವಾಹನ ಸಂಚಾರಕ್ಕಾಗಿ ಬಿಟ್ಟಿರೋ ಜಾಗವೋ ತಿಳಿಯುತ್ತಿಲ್ಲ. ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಗಮನಹರಿಸಿ ಕಟ್ಟಿನಕೆರೆ ಮಾರುಕಟ್ಟೆ ಒಳಗೆ ಯಾವ ವಾಹನ ಸಂಚಾರ ಮಾಡದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವುದು ಅಗತ್ಯವಾಗಿದೆ ಎಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ತಾಳಿ ಬರೀ ಹತ್ತು ರೂಪಾಯಿ, ಬರೀ ಹತ್ತು, ಬರೀ ಹತ್ತು ರೂಪಾಯಿ ತಾಳಿ ಮೇಡಮ್, ಬರೀ ಹತ್ತು ರೂಪಾಯಿ. ಮಾವಿನ ಸೊಪ್ಪು ಮೇಡಮ್, ಹತ್ತು ರೂಪಾಯಿ ಮಾವಿನ ಸೊಪ್ಪು ಖಾಲಿ.
ಈಗ ಜಾಹೀರಾತು.
ಮನೆ ಅಥವಾ ಆಫೀಸ್ಗೆ ಫರ್ನಿಚರ್ ಮತ್ತೆ ಇಂಟೀರಿಯರ್ ಮಾಡಿಸೋಕೆ ಒಳ್ಳೆ ಮೆಟೀರಿಯಲ್ಸ್ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ಒಂದೊಳ್ಳೆ ಜಾಗ, ಶ್ರೀ ಶ್ಯಾಮ್ ಪ್ಲೈವುಡ್ಸ್. ಹಾಸನದ ನೆಹರು ರಸ್ತೆಯಲ್ಲಿ ಶ್ರೀ ರಂಗನಾಥ ಹಾಲ್ನ ಎದುರು ಇರುವ ಶ್ರೀ ಶ್ಯಾಮ್ ಪ್ಲೈವುಡ್ಸ್ ನಲ್ಲಿ ಎಲ್ಲ ಬಗೆಯ door fittings, plywood, veneer wood fittings, fibre ಡೋರ್ಗಳು, ವಿವಿಧ ಬಗೆಯ ಮೌಲ್ಡಿಂಗ್ ವುಡನ್ ಡೋರ್ಗಳು ಮತ್ತು ಲ್ಯಾಮಿನೇಟ್ಸ್ ಹಾಗೂ ಇಟಾಲಿಯನ್ ಕಿಚನ್ ಬಾಸ್ಕೆಟ್ ಸಹ ದೊರೆಯುತ್ತದೆ. ನಮ್ಮಲ್ಲಿ ಬ್ರಾಂಡೆಡ್ ಕಂಪನಿಗಳಾದ ಗೋದ್ರೇಜ್, ಯುನಿಫಾ, ಗ್ರೀನ್ ಪ್ಲೈ, ಆರ್ಟೆಡ್ ಲ್ಯಾಬ್, ಕಿಟ್ ಪ್ಲೇ, ಸೆಂಚುರಿ ಪ್ಲೇ ವಸ್ತುಗಳು ಸಹ ಲಭ್ಯವಿದ್ದು, ನಮ್ಮ ಎಲ್ಲ ಅಗತ್ಯತೆಗಳು ಒಂದೇ ಸೂರಿನಡಿನಲ್ಲಿ ಲಭ್ಯವಿದೆ. ಪ್ಲೈವುಡ್ ಸಂಬಂಧಿತ ಯಾವುದೇ ವಸ್ತುಗಳಿಗೆ ಇಂದೇ ಭೇಟಿ ನೀಡಿ.
ಶ್ಯಾಮ್ ಪ್ಲೈವುಡ್, ನೆಹರು ರಸ್ತೆ, ಶ್ರೀ ರಂಗನಾಥ ಹಾಲ್ ಎದುರು, hassan. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five eight three double two five eight.
Vistara academy ನಿಮ್ಮ ಮಕ್ಕಳಿಗೆ ಅವರ ಕನಸನ್ನ ನನಸಾಗಿಸಲು ಇದೊಂದು ಸುವರ್ಣಾವಕಾಶ. ನಿಮ್ಮ ಮಗುವನ್ನ ಶಾಲಾ ಹಂತದಲ್ಲಿ ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡಿಸಲು ಬಯಸ್ತೀರಾ? ಹಾಗಾದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಸರುವಾಸಿಯಾದ the best coaching centre in Hassan, ಅದುವೇ ವಿಸ್ತಾರ ಅಕಾಡೆಮಿ. ನಮ್ಮಲ್ಲಿ ಮೂರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅವರ ಕೌಶಲ್ಯವನ್ನ ಹೆಚ್ಚಿಸಲು ವಿವಿಧ ರೀತಿಯ ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರತಿಷ್ಠಿತ ರೆಸಿಡೆನ್ಷಿಯಲ್ ಸ್ಕೂಲ್ಗಳಾದಂತಹ ನವೋದಯ ಸ್ಕೂಲ್, ಸೈನಿಕ್ ಸ್ಕೂಲ್, ರಾಷ್ಟ್ರೀಯ ಮಿಲಿಟರಿ ಶಾಲೆ, ರಾಷ್ಟ್ರೀಯ Indian military college, Olympiad, national talent search exams ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೋಚಿಂಗ್ ನೀಡಲಾಗುತ್ತದೆ. ಈಗಾಗಲೇ ತರಗತಿಗಳು ಪ್ರಾರಂಭವಾಗಿದ್ದು, ಆಸಕ್ತಿ ಉಳ್ಳ ವಿದ್ಯಾರ್ಥಿಗಳು ನಿಮ್ಮ ದಾಖಲಾತಿಯನ್ನ ಮಾಡಿಕೊಳ್ಳಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳು ಕೂಡ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿಸ್ತಾರ ಅಕಾಡೆಮಿ, ಬುದ್ಧಮಾರ್ಗ, ವಿದ್ಯಾನಗರ, hassan.
Hasanamba car decor ಇದೀಗ ನಮ್ಮ ಹಾಸನದಲ್ಲಿ ಬಹುದೊಡ್ಡ ಕಾರ್ ಡೆಕೋರ್ ಶೋರೂಮ್ ತೆರೆಯಲಾಗಿದೆ. ಇಲ್ಲಿ ನಿಮಗೆ ಬೇಕಾಗುವ ಎಲ್ಲ ರೀತಿಯ ವೆಹಿಕಲ್ಗಳ seat covers, Android system, reverse camera, L E D bulb, cooling paper, Android frame, mag wheel ಹಾಗೂ ಇನ್ನೂ ಮುಂತಾದ ಕಾರಿಗೆ ಬೇಕಾಗುವ ಕಂಪ್ಲೀಟ್ ಮಲ್ಟಿ ಬ್ರ್ಯಾಂಡ್ ಕಾರ್ ಆಕ್ಸೆಸರಿಗಳು ಮತ್ತು ಫೋರ್ ಇಂಟು ಫೋರ್ ಕಾರ್ ಆಕ್ಸೆಸರಿಗಳು ಭಾರಿ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸ್ಥಳ ತಣ್ಣೀರುಹಳ್ಳ ಸರ್ಕಲ್, ಸಕಲೇಶ್ಪುರ ರೋಡ್, hassan. ಹಾಗೂ ಹಾಸನಾಂಬ ಕಾರ್ ಡೆಕೋರ್ ಅವರದ್ದೇ ಆದ ಹಾನರ್ ಸ್ಪೋರ್ಟ್ಸ್ ಅಲ್ಲಿ ಎಲ್ಲ ರೀತಿಯ ಕಾರ್ಗಳಿಗೆ car detailing, paint protection film, ceramic coating, rubbing polish, interior cleaning ಮತ್ತು ಟೆಫ್ಲಾನ್ ಕೋಟಿಂಗ್ ಅನ್ನ ಭಾರಿ ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಸ್ಥಳ ವಿದ್ಯಾನಗರ ರಿಂಗ್ ರಸ್ತೆ, hassan.
Parvathi enterprises. Parvathi enterprises, opposite Mission Hospital, R C Road, Hassan. ವಿವಿಧ ಮಾದರಿಯ ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ಗೃಹ ಬಳಕೆ ವಸ್ತುಗಳ ಎಕ್ಸ್ಕ್ಲೂಸಿವ್ ಶೋರೂಮ್.
Exclusive showroom.
ಇದೀಗ ಹೆಸರಾಂತ ಫ್ಯಾಬರ್ನ ಪ್ರತ್ಯೇಕ ಶೋರೂಮ್ ನಿಮ್ಮ ಹಾಸನದಲ್ಲಿ. ನಮ್ಮಲ್ಲಿ ಪ್ರಸಿದ್ಧ ಕಂಪನಿಗಳಾದ Orient, Smith, Faber, Prestige, I F B, Atomberg, Sujata ಇನ್ನು ಮುಂತಾದ ಕಂಪನಿಗಳ chimney, water purifier, hob, oven, electric geyser, table ಫ್ಯಾನ್ಗಳು, washing ಮೆಷಿನ್ಗಳು, refrigerator, ಯುಪಿಎಸ್ಗಳು ವಿಶೇಷ ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ.
ವಿಶೇಷ ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ.
ಉತ್ಕೃಷ್ಟ ಗುಣಮಟ್ಟದ ಎಲೆಕ್ಟ್ರಾನಿಕ್ ಉಪಕರಣಗಳಿಗಾಗಿ ಭೇಟಿ ಕೊಡಿ Parvathi enterprises.
Parvathi enterprises.
Opposite Mission Hospital, R C Road, Hassan. Phone numbers nine zero one nine seven nine five three six five ಮತ್ತು nine three five three six double seven one five three.
ವೈದ್ಯಕೀಯ ಸೇವೆಯನ್ನು ಬಡ ಜನರಿಗೆ ಹಾಗೂ ಎಲ್ಲ ವರ್ಗದ ಜನರಿಗೆ ಅನುಕೂಲ ದರಗಳಲ್ಲಿ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೇವೆಯನ್ನು ಒದಗಿಸುವ ಬದ್ಧತೆಯೊಂದಿಗೆ ಎಸ್ಎಸ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಳೆದ ಎರಡು ದಶಕಗಳಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದೆ.
ಸಂಸ್ಥೆಯ ಮುಖ್ಯ ನಿರ್ದೇಶಕ ಡಾಕ್ಟರ್ ದಿನೇಶ್ ರವರ ದೂರದೃಷ್ಟಿ ಮತ್ತು ಸಮಾಜಮುಖಿ ಧ್ಯೇಯಗಳು ಹಾಸನ ಜನತೆಗೆ ಹಲವಾರು ಸ್ಪೆಷಾಲಿಟಿ ಮತ್ತು ಪ್ರಮುಖ ಸೂಪರ್ ಸ್ಪೆಷಾಲಿಟಿ ಸೌಲಭ್ಯಗಳನ್ನು ಸಾದರಪಡಿಸುವಲ್ಲಿ ಯಶಸ್ವಿಯಾಗಿದೆ.
ಈ ಸಂಸ್ಥೆಯು ಇಂದು ಡಾಕ್ಟರ್ ಸೌಮ್ಯ ದಿನೇಶ್ ಅವರ ಸಾರಥ್ಯದಲ್ಲಿ ಇನ್ನೂ ಹೆಚ್ಚಿನ ಆರೋಗ್ಯ ಸೇವೆಗಳನ್ನು ಹಾಗೂ ಉತ್ತಮ ಶ್ರೇಣಿಯ ವ್ಯವಸ್ಥೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಆಸ್ಪತ್ರೆಯನ್ನು ಹಾಸನ ಜಿಲ್ಲೆಯಲ್ಲಿಯೇ ಅತ್ಯುತ್ತಮ ಆಸ್ಪತ್ರೆಯನ್ನಾಗಿ ನವೀಕರಿಸಲಾಗಿದೆ.
ಇಲ್ಲಿ ದೊರೆಯುವ ಸೌಲಭ್ಯಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ತುರ್ತು ಚಿಕಿತ್ಸಾ ಸೌಲಭ್ಯಗಳು, ಅತ್ಯಾಧುನಿಕ thirty two slice C T scan,
Ultrasound, X-ray, Doppler ಮತ್ತು ಮೆಮೊಗ್ರಫಿ ಸೌಲಭ್ಯಗಳು, ಸುಸಜ್ಜಿತ ಮೆಡಿಕಲ್ ಮತ್ತು ಸರ್ಜಿಕಲ್ ಐಸಿಯು,
ದಿನದ ಇಪ್ಪತ್ನಾಲ್ಕು ಗಂಟೆ ಡಯಾಲಿಸಿಸ್ ಚಿಕಿತ್ಸೆ ಮತ್ತು ಮೂತ್ರಪಿಂಡ ತಜ್ಞರು, ನವಜಾತ ಶಿಶು ಮತ್ತು ಗರ್ಭಿಣಿಯರಿಗೆ ಪ್ರತ್ಯೇಕ ಆರೈಕೆ ವಿಭಾಗ,
ಉತ್ತಮ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಲು ಹೊರರೋಗಿ ಸೇವಾ ವಿಭಾಗ, ಉತ್ತಮ ಗಾಳಿ, ಬೆಳಕು ಮತ್ತು ಮೂಲಭೂತ ಸೌಕರ್ಯಗಳನ್ನೊಳಗೊಂಡ general ward, special ward, deluxe ward ಮತ್ತು ಸೂಟ್ ರೂಮ್ಗಳು.
ನುರಿತ ಶುಶ್ರೂಷಕರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳು, ಎಲ್ಲ ಸರ್ಕಾರಿ ಮತ್ತು ಕಾರ್ಪೊರೇಟ್ ವಿಮಾ ಸೌಲಭ್ಯಗಳು, ಬಿಪಿಎಲ್ ಮತ್ತು ಯಶಸ್ವಿನಿ ಯೋಜನೆಯಡಿಯಲ್ಲಿ ಶಸ್ತ್ರ ಚಿಕಿತ್ಸೆಗಳನ್ನು ಮಾಡಲಾಗುತ್ತದೆ.
ಪ್ರತಿದಿನ ಫಿಸಿಯೋಥೆರಪಿ ಮತ್ತು ದೇಹದ ತೂಕ ಕಡಿಮೆ ಮಾಡಿಕೊಳ್ಳಲು ಡಯಟಿಷಿಯನ್ ಸಹ ಲಭ್ಯರಿದ್ದಾರೆ.
ಡಾಕ್ಟರ್ ವಿನಾಯಕ್ ಎನ್, ಮುಖ್ಯ ಆಡಳಿತ ಅಧಿಕಾರಿಗಳು ಮತ್ತು ನಿರ್ದೇಶಕರು.
ನಿಮ್ಮ ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಇಂದೇ ಭೇಟಿ ಕೊಡಿ ಎಸ್ಎಸ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಹಾಸನದಲ್ಲಿ ಪಕ್ಷಾಂತರ ಪರ್ವ ಜೋರಾಗಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗುವ ಮುಖಂಡರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೇಯಸ್ ಎಂ ಪಟೇಲ್ ಅವರ ಸಮ್ಮುಖದಲ್ಲಿ ತಮ್ಮ ನಿವಾಸದಲ್ಲಿ ಚನ್ನರಾಯಪಟ್ಟಣದ ಜೆಡಿಎಸ್ ಮುಖಂಡರಾದ ಸುಹಿಲ್ ಪಾಷಾ, ತೌಫಿಕ್ ಪಾಷಾ, ಚಾಂದಾ ಪಾಷಾ ಹಾಗೂ ಹೊಳೆನರಸೀಪುರ ಪಟ್ಟಣದ ಜೆಡಿಎಸ್ ಪ್ರಭಾವಿ ನಾಯಕರಾದ ಹಸ್ರತ್ ಹುಸೇನ್, ನಾಜಿಂ ಪಾಷಾ, ರೆಹಮತುಲ್ಲಾ ಶರೀಫ್, ಸೈಫುಲ್ಲಾ, ಅಜೀಬ್ ಹುಸೇನ್, ಹಳೆಕೋಟೆ ಹೋಬಳಿ ಕೋಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆಡಿಎಸ್ ಮುಖಂಡರಾದ ಕುಂಕುಮದ ಹೊಸೂರು ಗ್ರಾಮದ ಸದಾಶಿವ, ಅಗ್ರಹಾರ ಚೋಳಿನಹಳ್ಳಿ ಗ್ರಾಮದ ಪ್ರವೀಣ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಮಾರಶೆಟ್ಟಿಹಳ್ಳಿ ಗ್ರಾಮದ ರವಿ, ಹಡವನಹಳ್ಳಿ ಗ್ರಾಮದ ನಂಜುಂಡ ಸೇರಿದಂತೆ ಅವರ ನೂರಾರು ಬೆಂಬಲಿಗರು ಕಾಂಗ್ರೆಸ್ ಸೇರ್ಪಡೆಯಾದರು. ಸೇರ್ಪಡೆಯಾದವರನ್ನ ಶ್ರೇಯಸ್ ಪಟೇಲ್ ಅವರು ಸನ್ಮಾನಿಸಿ ಗೌರವಿಸಿ ಪಕ್ಷಕ್ಕೆ ಆತ್ಮೀಯವಾಗಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಟಿ ಲಕ್ಷ್ಮಣ್, ಪುರಸಭೆ ಮಾಜಿ ಅಧ್ಯಕ್ಷ ಎಚ್ ವಿ ಪುಟ್ಟರಾಜು, ಮುಖಂಡರುಗಳಾದ ವಡ್ಡರಹಳ್ಳಿ ಲಿಂಗರಾಜು, ಚೋಳಿನಹಳ್ಳಿ ಸತೀಶ್, ಅರುಣ್, ಹಿಮಾಯತ್ ಹುಸೇನ್, ಮುಬಾರಕ್, ಫೈರೋಜ್ ಶರೀಫ್, ಮೀರಾ ಬಾಬರ್ ಅಲಿ, ಆಲಿ ಬಾಬಸ್, ಮುಜಾಹಿದ್ ಖಾನ ಹಾಜರಿದ್ದರು. ಯುಗಾದಿ ಹಬ್ಬದ ಅಂಗವಾಗಿ ಗ್ರಾಮ ದೇವತೆ ಶ್ರೀ ದೊಡ್ಡಮ್ಮ ತಾಯಿಗೆ ಮುತ್ತಿನ ವಸ್ತ್ರ ಅಲಂಕಾರವನ್ನ ಅಲಂಕರಿಸಿ ಪೂಜೆ ಕೈಂಕರ್ಯ ನೆರವೇರಿಸಲಾಯಿತು. ಅರಕಲಗೂಡು ಪಟ್ಟಣದಲ್ಲಿ ನೆಲೆಸಿರುವ ಶ್ರೀ ದೊಡ್ಡಮ್ಮ ತಾಯಿ ದೇವರಿಗೆ ಹೊಸ ವರ್ಷದ ಯುಗಾದಿ ಹಬ್ಬದ ಅಂಗವಾಗಿ ದೊಡ್ಡಮ್ಮ ದೇವಿ ಉತ್ಸವ ಮೂರ್ತಿಗೆ ಕಾವೇರಿ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಉತ್ಸವ ನಡೆಸಲಾಯಿತು. ಗರ್ಭಗುಡಿಯಲ್ಲಿ ದೇವಿ ಮೂರ್ತಿ ವಿಶೇಷವಾಗಿ ತಯಾರಿಸಿದ ಮುತ್ತಿನ ವಸ್ತ್ರವನ್ನ ಅಲಂಕರಿಸಿ ಪೂಜೆ ಕೈಂಕರ್ಯ ಸಲ್ಲಿಸಲಾಯಿತು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಾಟ್ಸ್ಆಪ್ನಲ್ಲಿ ಬಿಜೆಪಿ ಪರ ಸಂದೇಶ ಹಂಚಿಕೊಂಡ ಎಫ್ಡಿಎ ಮಂಜುನಾಥ್ ಸಸ್ಪೆಂಡ್. ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ವಾಹನ ಸಂಚಾರ ಹೆಚ್ಚಳ, ವ್ಯಾಪಾರಸ್ಥರಿಗೆ ಗ್ರಾಹಕರಿಗೆ ಕಿರಿಕಿರಿ. ಮತ್ತು ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸದ, ಯಾವುದೇ ಜನಪರ ಮಾನವೀಯ ಮೌಲ್ಯಗಳಿಗೆ ಒತ್ತು ನೀಡದ ಸರ್ವಾಧಿಕಾರಿ ವಂಶಾಡಳಿತ ಸ್ವಾರ್ಥದ ಮೈತ್ರಿ ಅಭ್ಯರ್ಥಿ ಸೋಲಿಸಿ ಜಿಲ್ಲಾ ಜನಪರ ಸಂಘಟನೆಗಳ ಪ್ರಮುಖ ಹಿರಿಯ ಪತ್ರಕರ್ತ ಆರ್ಪಿ ವೆಂಕಟೇಶ್ ಮೂರ್ತಿ ಕರೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.